ಬಾಗಲಕೋಟೆಯಲ್ಲಿ ಪಡಿತರ ಅಕ್ಕಿ ಅಕ್ರಮ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಬಾಗಲಕೋಟೆಯಲ್ಲಿ ಏನು ನಿರಂತರವಾಗಿ ಅಕ್ರಮವಾಗಿ ಅಕ್ಕಿ ಸಾಗಾಟ ಮಾಡ್ತಾ ಇದ್ರಲ್ಲ, ಪಡಿತರ ಅಕ್ಕಿಯನ್ನ ಬಡವ್ರ ಮನೆಗೆ ಸೇರ್ಬೇಕಾಗಿರುವಂತ ಅಕ್ಕಿಯನ್ನ ಬಡವರಿಗೆ ಸೇರ್ಸೋದ್ ಬಿಟ್ಟು ತಾವು ಮಾರಾಟ ಮಾಡ್ಕೊಳ್ತಾ ಇದ್ರಲ್ಲ, ಬಾಗಲಕೋಟೆಯಲ್ಲಿ ಎಸ್ ಪಿ ಅಮರನಾಥ ರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿರೋದು. ಆರು ತಿಂಗಳಲ್ಲಿ ಹದಿನೇಳು ಪ್ರಕರಣ, ಐವತ್ತು ಲಕ್ಷಕ್ಕೂ ಹೆಚ್ಚು ರೂಪಾಯಿ ಮೌಲ್ಯದ ದಾಸ್ತಾನು ಪತ್ತೆಯಾಗಿದೆ. ರಿಜಿಸ್ಟ್ರೇಷನ್ ನಂಬರ್ ಇಲ್ಲದ ವಾಹನಗಳಲ್ಲಿ ಸಾಗಾಟ ಮಾಡಲಾಗ್ತಾ ಇತ್ತು. ಮಹಲಿಂಗಾಪುರ ಠಾಣೆ ಪೊಲೀಸರಿಂದ ವಶಕ್ಕೆ ಪಡೆಯಲಾಗಿದೆ. ಒಂದು ಲಾರಿ ಹಾಗೂ ಅಶೋಕ್ ಲೈಲ್ಯಾಂಡ್ ಮಿನಿ ಟ್ರಕ್ ಜಪ್ತಿಯಾಗಿರೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ಚಾಲಕ ಮಲ್ಲಪ್ಪ ಅಥಣಿ, ಗಡಿಪಾರಾಗಿದ್ದ ರಾಘವೇಂದ್ರ ತೇಲಿ ಇವರಿಬ್ಬರನ್ನು ವಶಕ್ಕೆ ಪಡೆದಿದ್ದಾರೆ. ಈ ಹಿಂದೆ ಗಡಿಪಾರು ಆಗಿದ್ರು ಕೂಡ ರಾಘವೇಂದ್ರ ಮತ್ತೆ ಇದೇ ಕಸುಬು ಮಾಡ್ಕೊಂಡಿದ್ರು. ಆತನ ಮೇಲೆ ಪ್ರಕರಣ ದಾಖಲು ಮಾಡಿದ್ದೀವಿ ಅಂತೇಳಿ ಮತ್ತೆ ಹೇಳಿಕೆ ಕೊಟ್ಟಿರೋದು. ಗಡಿಪಾರು ಮುಗಿಸ್ಕೊಂಡು ಬಂದು ಮತ್ತೆ ಈ ರೀತಿ ಕೆಲಸ ಶುರು ಮಾಡಿದ್ದಾನೆ. ಆತನ ಮೇಲೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸೋದಕ್ಕೆ ಸಜ್ಜಾಗಿದ್ದಾರೆ. ರಾಘವೇಂದ್ರ ತೇಲಿ ಮೇಲೆ ಈ ಹಿಂದೆ ಏಳರಿಂದ ಎಂಟು ಪ್ರಕರಣಗಳು ದಾಖಲಾಗಿವೆ. ನಿನ್ನೆಷ್ಟೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ರಾಘವೇಂದ್ರ ಮತ್ತೆ ಅದೇ ದಂಧೆಯಲ್ಲಿ ತೊಡಕೊಳ್ತಾ ಇದ್ದಾರೆ. ಗಡಿಪಾರು ಅನ್ನೋದು ಹಾಗಾದ್ರೆ ಬರೀ ಕಾಟಾಚಾರಕ್ಕಾಗಿ ಮಾಡಿದ್ರ, ಮತ್ತೆ ಅದೇ ವ್ಯಕ್ತಿಯಿಂದ ಅದೇ ದಂಧೆ ನಡೀತಾ ಇದೆ. ಸೀಸ್ ಆದಂತ ವಾಹನಗಳಲ್ಲೇ ಮತ್ತೆ ಅಕ್ರಮವಾಗಿ ಅಕ್ಕಿ ಸಾಗಾಟ ಮಾಡ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಆತನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳೋದಿಲ್ವಾ ಅಂತ ನಾವು ಕೂಡ ಪ್ರಶ್ನೆ ಮಾಡಿದ್ವಿ. ಸದ್ಯ ಮುಂದೆ ಇದೇ ರೀತಿ ಅಪರಾಧ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀವಿ ಅಂತ ಈಗ ರಿಯಾಕ್ಟ್ ಮಾಡಿದ್ದಾರೆ.
ಇದೇ ತಿಂಗಳ ಎಂಟನೇ ತಾರೀಕು ರಾತ್ರಿ ಒಂದು ಖಚಿತ ಮಾಹಿತಿ ಬರುತ್ತೆ. ಮಾಲಿಂಗ್ಪುರ ಮತ್ತು ಬುದ್ನಿ ಏನು ರೋಡ್ ಇದೆ, ಆ ರೋಡಲ್ಲಿ ಎರಡು ಗಾಡಿಯಲ್ಲಿ ಈ ಫಲಾನುಭವಿಗಳಿಗೆ ಕೊಡ್ತಕ್ಕಂಥದ್ದು ಅಕ್ಕಿಯನ್ನು ಕಳಸ ಕಾಳ ಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ತುಂಬ್ತಾ ಇದ್ದಾರೆ ಎಂಬುದು ಮಾಹಿತಿ ಬಂದಮೇಲೆ ನಮ್ಮ ಪಿ ಎಸ್ ಅವರು ಹೋಗಿ ಅದನ್ನು ತೊಗೊಂಡು ಗಾಡಿ ತೊಗೊಂಡು ಬರ್ತಾರೆ. ಮತ್ತು ಅಲ್ಲಿ ಕೂಡ ವೆರಿಫೈ ಮಾಡೋದಕ್ಕೆ ಫುಡ್ ಇನ್ಸ್ಪೆಕ್ಟ್ರು ಬರ್ತಾರೆ. ಫುಡ್ ಇನ್ಸ್ಪೆಕ್ಟ್ರು ವೆರಿಫೈ ಮಾಡಿದ ಮೇಲೆ ಇದು ಈ ಇವರಿಗೆ ಏನು ಈ ಅಕ್ಕಿ ಕೊಡಬೇಕಾಗಿರುತ್ತೆ, ಬಡವರಿಗೆ ಕೊಡ್ತಕ್ಕಂಥದ್ದು ಅಕ್ಕಿ ಇರ್ತದು. ಅದನ್ನು ವೆರಿಫೈ ಮಾಡಿ ಫುಡ್ ಇನ್ಸ್ಪೆಕ್ಟ್ರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಆಧರಿಸಿ ನಾವು ಎಸೆನ್ಷಿಯಲ್ ಕಮೋಡಿಟೀಸ್ ಆ್ಯಕ್ಟ್ ಒಳಗಡೆ ಪ್ರಕರಣವನ್ನು ದಾಖಲು ಮಾಡ್ಕೊಂತೀವಿ. ಮತ್ತು ಎರಡು ಗಾಡಿನೂ ಕೂಡ ಸೀಸ್ ಮಾಡ್ತೀವಿ. ಒಂದು ಗಾಡಿ ಇರ್ತಕ್ಕಂಥದ್ದು ದೊಡ್ಡದು ಸಿಕ್ಸ್ ಟೈರ್ದು ಗಾಡಿ ಇದೆ, ಮತ್ತು ಇನ್ನೊಂದು ಟಾಟಾ ಇಲ್ಲ ಅಶೋಕ್ ಲೇಲ್ಯಾಂಡು ಗಾಡಿ ಇತ್ತು. ಎರಡೂ ಗಾಡಿನೂ ಕೂಡ ಜಪ್ತು ಮಾಡಿದ್ವಿ. ಒಟ್ಟು ಹದಿನಾರು ಟನ್ನಿಗಿಂತನೂ ಹೆಚ್ಚಿಂದು ಮಾಲು ನಾವು ಜಪ್ತು ಮಾಡಿದ್ವಿ. ಅಂದಾಜು ಮೌಲ್ಯ ಆರು ಲಕ್ಷಕ್ಕಿಂತನೂ ಹೆಚ್ಚು ಆಗುತ್ತೆ. ಸೊ ಇದರಲ್ಲಿ ಆರೋಪಿತರು ಇರ್ತಕ್ಕಂಥದ್ದು ಮಲ್ಲಪ್ಪ ಅಥಣಿ ಅಂತ, ಇವರು ಬಂದು ಹೊಸೂರದವರು. ಮತ್ತು ಇನ್ನೊಂದು ಕಂಟಿನ್ಯೂಸ್ ಆಗಿ ಅಫೆನ್ಸ್ ಮಾಡ್ತಕ್ಕಂಥದ್ದು ರಾಘವೇಂದ್ರ ತೇಲಿ ಇದ್ದಾರೆ, ಅವರು ಬಂದು ಅಲ್ಲೇ ಬನಹಟ್ಟಿ ಅವರು. ಈಗ ಆಲ್ರೆಡಿ ಇದಕ್ಕೂ ಮುಂಚೆ ನಾವು ರಾಘವೇಂದ್ರ ತೇಲಿಗಿಂತ ಅಪರಾಧ ಮಾಡಬಾರ್ದು ಅಂತೇಳಿ ನಾವು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟಿಗೆ ರಿಕ್ವೆಸ್ಟ್ ಮಾಡಿ ಗಡಿಪಾರು ಕೂಡ ಮಾಡಿದ್ವಿ. ಅವ್ರು ಗಡಿಪಾರು ಮುಗಿಸಿ ಬಂದಮೇಲೆ ಮತ್ತೆ ಇದೇ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾನೆ. ಈಗ ಅವನ ಮೇಲೆ ನಾವು ಗುಂಡಾ ಆ್ಯಕ್ಟಿಗೆ ಕ್ರಮ ವಿಜಯಿಸ್ ಕ್ರಮ ಗುಂಡಾ ಆ್ಯಕ್ಟ್ ಮಾಡಿ ಅವನಿಗೆ ಬಂಧನದಲ್ಲಿಡೋಕೆ ನಾವು ಪ್ರಿಪೇರ್ ಮಾಡ್ಕೊತ ಇದ್ವಿ. ಸೊ ಇವನ ಮೇಲೆ ಈಗ ಆಲ್ರೆಡಿ ಸುಮಾರು ಏಳರಿಂದ ಎಂಟು ಕೇಸು ಇದೇ ರೀತಿಯಿಂದ ಮಾಡ್ತಕ್ಕಂಥದ್ದೈತೆ. ಇದನ್ನೆಲ್ಲದನ್ನು ಕೂಡ ನಾವು ಪರಿಶೀಲನೆ ಮಾಡ್ಕೊಂಡ್ಬಿಟ್ಟು ಡಾಕ್ಯುಮೆಂಟೇಷನ್ ಮಾಡಿ ಅವ್ರ ಮೇಲೆ ಗುಂಡಾ ಆ್ಯಕ್ಟು ಹಾಕಿಬಿಟ್ಟು ಹೊರಗಡೆ ಬಾಗಲಕೋಟೆ ಜಿಲ್ಲೆಯಿಂದ ಹೊರ ಜಿಲ್ಲೆಯಲ್ಲಿರ್ತಕ್ಕಂಥ ಜೈಲಲ್ಲಿರ್ತಕ್ಕಂಥದ್ದು.